ಎಲ್ರಿಗೂ ನಮಸ್ಕಾರ, welcome to the channel. ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಸಿಲ್ವರ್ ಜ್ಯುವೆಲ್ರಿಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ವಿತೌಟ್ ಮೇಕಪ್ ವಿಡಿಯೋ ಮಾಡ್ತಾ ಇದ್ದೀನಿ. ಮುಖನೂ ಕೂಡ ತೊಳೆದಿಲ್ಲ ಇನ್ನೂ. ಆ್ಯಕ್ಚುಲಿ ವಿಡಿಯೋ ಮಾಡೋಕ್ಕೆ ಟೈಮ್ ಇಲ್ಲ, ಹಾಗೆ ನಂಗೆ ಮೂಡು ಇರಲಿಲ್ಲ, ತುಂಬ ಕೆಲಸಗಳಿದೆ. ಅಂದ್ರೂ ಇದನ್ನೆಲ್ಲ ವಿಡಿಯೋ ಮಾಡಲೇಬೇಕು, ಜ್ಯುವೆಲ್ರಿ ಎಲ್ಲನೂ ತೋರಿಸೋಣ ಅಂತ. ನಾರ್ಮಲ್ ಡಿಸೈನ್ ಪ್ರತಿ ಸಲ ಮಾಡಿಸೋ ಅಂಥ ಡಿಸೈನ್ಗಳೇ ಇದೆಲ್ಲ. ಸೊ ಹಾಗಾಗಿ ಸ್ಯಾರಿ ಏನು ವೇರ್ ಮಾಡಿಲ್ಲ. ಸ್ಯಾರಿ ಪ್ರತಿ ಸಲಿನೂ ವೇರ್ ಮಾಡೋಕ್ಕೆ ಒಂದೊಂದು ಕೈಗೆ ಸಿಗ್ತಾಯಿತ್ತು. ಇವತ್ತು ಹುಡ್ಕೋಣ ಅಂತ ಹೋದರೆ ಯಾವ್ದು ಉಟ್ಕೊಳ್ಳೋದು ಅಂತಲೇ ಗೊತ್ತಾಗಲಿಲ್ಲ. ಸೊ ಹಾಗಾಗಿ ವಿಡಿಯೋ ಮಾಡೋ ಮೂಡೇ ಹೋಯಿತು. ಸೊ ಹಂಗಾಗಿ ಹಂಗೆ ಇಟ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅಂದ್ರೂ ಯಾಕೋ ಸಮಾಧಾನ ಆಗಲಿಲ್ಲ. ಸೊ ಒಂದು ಇಂಟ್ರೋ ಮಾಡ್ಕೊಂಡು ಆಮೇಲೆ ತೋರಿಸೋಣ ಹಾಗೆ ಇಟ್ಬಿಟ್ಟು ಅಂತ ಅಂದ್ಬಿಟ್ಟು ಎಲ್ಲ ಇಲ್ಲಿ ಜೋಡಿಸ್ಕೊಂಡಿದ್ದೀನಿ. ವೇರ್ ಮಾಡಿ ಏನೂ ತೋರಿಸಲ್ಲ, ಹಾಗೇನೆ ತೋರಿಸ್ತೀನಿ. ಬಟ್ ಈ ಸಲ ಇದು ಒಂದು ಬೇರೆ ಥರ ಹೊಸ ಡಿಸೈನ್ ಅಂದ್ರಲ್ಲಿ ಬಡ್ಜೆಟ್ ಫ್ರೆಂಡ್ಲಿ ಚಿಕ್ಕ ಪೆಂಡೆಂಟು, ಮೇಲ್ಗಡೆ ಈ ಥರ ಬೀಡ್ಸ್ ಹಾಕ್ಸಿದ್ದೀನಿ. ಇದು ಆ್ಯಕ್ಚುಲಿ ನಮ್ಮ ಅಮ್ಮಂಗೆ, ನಮ್ಮಮ್ಮ ಈ ಥರದ್ದು ಬೇಕು ಈ ಥರದ್ದು ಬೇಕು ಅಂತ ತುಂಬ ದಿನದಿಂದ ಹೇಳ್ತಾಯಿದ್ರು. ಸೊ ಹಾಗಾಗಿ ನೋಡಿ ನೈಟಿಯಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ ನಾನು. ಪ್ರತಿ ಸಲ ಹೇಳ್ತಾಯಿದ್ದೆ ನಾನು ಸ್ಯಾರಿ ಹಾಕ್ಕೊಂಡೆ ವಿಡಿಯೋ ಮಾಡೋದು ಅಂತ. ಬಟ್ ಮಾಡ್ತೀನಿ ಸ್ಯಾರಿ ಹಾಕ್ಕೊಂಡು. ಬಟ್ ಇವತ್ತು ಎಲ್ಲ ಸೇಮ್ ಜ್ಯುವೆಲ್ರಿ ಇರೋದ್ರಿಂದ ಮಾಡ್ತಾಯಿಲ್ಲ ಅಷ್ಟೇ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಹಾಕ್ಕೊಂಡ್ರೆ. ಇಷ್ಟು ಬರುತ್ತೆ ಲೆಂತು, ತುಂಬ ಉದ್ದ ಅಲ್ಲ ಇದು, ಮೀಡಿಯಮ್ ಲೆಂತು. ಸೊ ಇವಾಗ ನಮ್ಮಮ್ಮ ಅವರಿಗೆಲ್ಲ ದೊಡ್ಡ ದೊಡ್ಡದು ಪೆಂಡೆಂಟು ಮೂರು ಮೂರು ಲೇಯರು ಎಲ್ಲ ಹಾಕಿದ್ರೆ ತುಂಬ ದೊಡ್ಡದು ಅಂತ ಅನಿಸುತ್ತೆ ಅವರಿಗೆಲ್ಲ, ಅದು ಇಷ್ಟನೇ ಆಗಲ್ಲ ಆ ಥರದ್ದೆಲ್ಲ. ಈ ಥರದ್ದು ಒಂದು ಚಿಕ್ಕದು ಮಾಡಿಸ್ಕೊಡು ಅಂತ ಹೇಳಿದರು. ಸೊ ಅವ್ರ ಬರ್ಡೇ ಇತ್ತು, ಗಿಫ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಈ ಥರದ್ದು ಒಂದು ಮಾಡಿ ಮಾಡಿಸಿ ಕೊಡ್ತಾಯಿದ್ದೀನಿ. ಆ್ಯಕ್ಚುಲಿ ಸರ್ಪ್ರೈಸ್ ಏನಲ್ಲ, ತೋರಿಸಿದ್ದೀನಿ already. Maroon beads last colour, last time ಒಂದು ಬ್ಲ್ಯಾಕ್ ಮಾಡಿಸಿದ್ನಲ್ಲ ಅದೇ ಥರ ಮೆರೂನ್ ಕಲರು. ಎಲ್ಲ ಜ್ಯುವೆಲ್ರಿಗಳನ್ನೂ ಇಲ್ಲಿ ಜೋಡಿಸಿದ್ದೀನಿ. ಸೊ ಇದು ಪಿಂಕ್ ರೂಬಿ ಲಕ್ಷ್ಮಿ ಮತ್ತು ಪಿಕಾಕ್ ಪೆಂಡೆಂಟು, ಇಲ್ಲಿ ಪಿಕಾಕ್ ಇದೆ. ತುಂಬ ಗ್ರ್ಯಾಂಡಾಗಿ ಬರುತ್ತೆ ಈ ಜ್ಯುವೆಲ್ರಿ. ಸೊ ಇದು four layer elephant four mops ಹಾಕ್ಸಿದ್ದಾರೆ. ಇದು ಲಕ್ಷ್ಮಿ ತ್ರೀ ಲೇಯರು, ಇದು ಗಂಡ ಬೇರುಂಡ ಒಂದು ಸೈಡ್ ಮಾತ್ರ. ಮತ್ತು ಇದು ಸ್ವರಾಸ್ಕಿ ಪರ್ಲ್ಸ್ ಯೂಸ್ ಮಾಡಿ ಮಾಡಿರೋದು. ಮತ್ತು ಇದು ಲಾಂಗ್ ಹಾರ, ಮಾಮೂಲಿ ನಾನು ಪ್ರತಿ ಟೈಮ್ ತೋರಿಸ್ತೀನಲ್ಲ ಅದು. ಇದು ಪಿಕಾಕು ಫೋರ್ ಲೇಯರ್ಸ್ದು, ಇದು ಇವಾಗ ತೋರಿಸಿದ್ದೀನಿ. ಸೊ ಇದು ಫೋರ್ ಲೇಯರು ಲಕ್ಷ್ಮಿ, ಇದಕ್ಕೆ ಚಾಟಮ್ ಬೀಡ್ಸ್ ಗ್ರೀನ್ ಶೈನಿಂಗ್ ಬೇಕು ಅಂತ ಹೇಳಿದರು. ಇದು ಹವಳ ಲಾಂಗ್ ಹಾರ. ಮತ್ತು ಇದು ಪೆಂಡೆಂಟ್, ಒಬ್ಬರು ಪೆಂಡೆಂಟ್ ಮಾತ್ರ ಬೇಕು ಅಂತ ಹೇಳಿದರು. ಸೊ ಇದು ಕಿಟ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ.
ಸೊ ಈ ಥರದಕ್ಕೂ ಬೇಕಾದರೆ ಪೆಂಡೆಂಟ್ನ ಹಾಕೋಬೋದು. ಎರಡೇ ಎರಡು ಮಾಪ್ ಹಾಕ್ಬಿಟ್ಟು ಪೆಂಡೆಂಟ್ ಹಾಕೋಬೋದು, ಚೆನ್ನಾಗಿರುತ್ತೆ. ಮತ್ತು ಇದು ಚೋಕರ್ಸ್ ನಾನು ನಿಮ್ಗೆ ನೆನ್ನೆ ತೋರಿಸಿದ್ದೆ. ಇದಿನ್ನೂ ನನ್ನ ಹತ್ರ ಸ್ಟಾಕ್ ಇರೋದು, ಯಾರೂ ಇದನ್ನ ತಗೊಂಡಿಲ್ಲ. ತಗೊಂಡ್ಮೇಲೆ ಇದು ಕೆಳಗಡೆ ಯಾವ ಕಲರ್ ಬೀಡ್ಸ್ ಬೇಕೋ ಅದನ್ನು ಹಾಕಿಸ್ಬಿಟ್ಟು ಕೊಡ್ತೀನಿ. ಪಿಂಕು, ಗ್ರೀನ್, ರೆಡ್ ಆ ಥರ. ಸೊ ಇದು ಮತ್ತು ಈ ಹಾರನ ಒಬ್ಬರೇ ತೊಗೊಂಡಿರೋದು. ಸೆಟ್ಟು, ಪರ್ಲ್ ಸೆಟ್ ಬೇಕು ಅಂತ ಹೇಳಿದರು. ಮತ್ತು ಹಿಂಗೆ ಇಟ್ಬಿಟ್ರೆ ಎಲ್ಲ ಸಿಗಾಕ್ಕೊಬಿಡುತ್ತೆ. ಇದು ಚೋಕರು. ನಾನು ನಿನ್ನೆ ಮೂರಿದೆ ಅಂತ ಹೇಳಿದ್ರಲ್ಲ, ಅದು ಮೂರಿದೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ಒಂದು ಸೇಲ್ ಆಯಿತು. ಸೊ ಇದು ಪಿಂಕ್ ಬೀಡ್ಸ್ ಬೇಕು ಅಂತ ಹೇಳಿದರು, ಪರ್ಲಲ್ಲಿ ಬೇಕು ಅಂತ ಹೇಳಿದ್ರು, ಪರ್ಲ್ ಹಾಕಿಸಿ ಅಂತ. ಸೊ ಹಾಗಾಗಿ ಪರ್ಲ್ ಹಾಕ್ಸಿದ್ದೀನಿ. ಸೊ ತ್ರೀ ಲೇಯರ್ ಇದು. ಪಿಕಾಕ್ ಲಕ್ಷ್ಮಿ ಮತ್ತು ಪಿಕಾಕ್ ಇದೆ. ಸೊ ಇದರಲ್ಲಿ ಇದರಲ್ಲೂ ಕೂಡ ಅಷ್ಟೇ ಪಿಕಾಕ್, ಇದರಲ್ಲೂ ಕೂಡ ಪಿಕಾಕ್. ಸೊ ಇದಿಷ್ಟೇ ಇವತ್ತಿನ ಜ್ಯುವೆಲ್ರಿ. ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿದೆ. ಮತ್ತು ಎಲಿಫ್ಯಾಂಟು ಮಾಪ್ಸ್ ಬಂದಿದೆ. ತುಂಬ ಜನ ಕೇಳ್ತಾ ಇದ್ರಿ, ಖಾಲಿ ಆಗಿಬಿಟ್ಟಿತ್ತು. ಎಲ್ಲ ಮಾಪ್ಸ್ ಹೊಸ ತರಿಸಿದ್ದೀನಿ. ಇದರಲ್ಲಿ ಒಂದು ಹತ್ತು ಜೊತೆ ಇದೆ. ಆರ್ಡರ್ ಕೊಟ್ಟು ಮಾಡಿಸಿದ್ದು ಎಲಿಫೆಂಟ್ ಮಾಪ್ಸು. ಯಾರಿಗಾದರೂ ಬೇಕು ಅಂತ ಅಂದರೆ ಮೆಸೇಜ್ ಮಾಡಿ, ಸ್ಕ್ರೀನ್ ಮೇಲೆ ಇರೋ ಅಂಥ ನಂಬರಿಗೆ ಸ್ಕ್ರೀನ್ಶಾಟ್ ತೊಗೊಂಡು ಮೆಸೇಜ್ ಮಾಡಿ. ನೋಡಿ ಇದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ತೋರಿಸಿದ್ದೀನಿ ಗ್ರೀನು ಮೆರೂನ್ ಎಲ್ಲ ನಾನು ವೇರ್ ಮಾಡಿನೂ ತೋರಿಸಿದ್ದೀನಿ. ಇದರಲ್ಲಿ ಒಬ್ಬರು ಪರ್ಲ್ದು ಮಾಡಿಸ್ಕೊಂಡಿದ್ರು, ಏನು ಸಖತ್ತಾಗಿ ಬಂದಿತ್ತು ಗೊತ್ತಾ? ನನಗಂತೂ ತುಂಬಾ ಇಷ್ಟ ಆಗಿತ್ತು ಆ ಡಿಸೈನು, ಪರ್ಲ್ ಹಾಕ್ಸಿದ್ದಿದ್ದು. ನಿಮಗೆ ಪರ್ಲಿಗಾದರೆ ಸ್ವಲ್ಪ ಎಕ್ಸ್ಟ್ರಾ ಜಾಸ್ತಿ ದುಡ್ಡಾಗುತ್ತೆ. ನಾರ್ಮಲ್ ಈ ಗ್ರೀನಿಗೆ ಕಡಿಮೆ ಸ್ವಲ್ಪ, ಈ ಬೀಡ್ಸಿಗೆ ಸ್ವಲ್ಪ ಕಡಿಮೆ ಇರುತ್ತೆ. ಮತ್ತು ಇದು ಸ್ವರಾಸ್ಕಿ ಪರ್ಲ್ಸು. ಸೊ ಇದನ್ನೇ ಗೋಲ್ಡಿಗೂ ಕೂಡ ಯೂಸ್ ಮಾಡ್ತಾರೆ. ಸೊ ಇದ್ರದ್ದು ಸ್ವಲ್ಪ ಅಮೌಂಟ್ ಜಾಸ್ತಿ. ಮತ್ತು ಇಲ್ಲಿದೆಯಲ್ಲ ಇದು ರೂಬಿ, ಇದಕ್ಕೆ ಅಮೌಂಟ್ ಜಾಸ್ತಿ. ಆಮೇಲೆ ಈ ಬೀಡ್ಸ್ಗಿಂತ ಈ ಬೀಡ್ಸಿಗೆ ಸ್ವಲ್ಪ ಅಮೌಂಟ್ ಜಾಸ್ತಿ. ಇದು ಸೇಮಲ್ಲಿ ರೂಬಿ ಇದೆಯಲ್ಲ ಅದೇ ಥರನೇ ಗ್ರೀನ್ ಕಲರ್ ಚಾಟಮ್ ಬೀಡ್ಸ್ ಅಂತ ಹೇಳ್ತಾರೆ. ಸೊ ಆಮೇಲೆ ಹವಳನು ಕೂಡ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಆರ್ಡರ್ಸ್. ಹೊಸ ಸ್ಟಾಕ್ ಸ್ಯಾರೀಸ್ ಕೂಡ ಬಂದಿದೆ. ಇದೆಲ್ಲ ಹ್ಯಾಂಡ್ ಪಿಕ್ಡ್ ಸ್ಯಾರೀಸು. ಸೊ ಇದನ್ನು ಓಪನ್ ಮಾಡಿ ಈ ವಿಡಿಯೋದಲ್ಲೇ ತೋರಿಸ್ತೀನಿ.
ಇದೇ ವಿಡಿಯೋದಲ್ಲಿ ಈ ನಾಲ್ಕು ಜ್ಯುವೆಲ್ರಿನೂ ಆ್ಯಡ್ ಮಾಡಿಬಿಡೋಣ ಅಂತ ಮಾಡ್ತಾ ಇದ್ದೀನಿ. ಸೊ ನಾನು ಪೆಂಡೆಂಟ್ ಸೆಟ್ ತೋರಿಸಿದ್ನಲ್ಲ, ಅದರಲ್ಲಿ ಇದರಲ್ಲಿ ದೊಡ್ಡ ಪೆಂಡೆಂಟ್ ಬೇಕು ಅಂತ ಹೇಳಿದರು. ದೊಡ್ಡ ಪೆಂಡೆಂಟ್ಗೆ ನಾರ್ಮಲ್ ತ್ರೀ ಲೈನ್ ಮಾಪ್ಸು, ಮತ್ತು ಇದು ಫೋರ್ ಲೈನ್ಸ್ದು ಎಲಿಫೆಂಟ್ ಮಾಪು ಮೆರೂನು. ಮತ್ತು ಇದು ಎಲಿಫೆಂಟ್ ಮಾಪಲ್ಲಿ ನಾನು ನಾರ್ಮಲಾಗಿ ಫೋರ್ ಫೋರ್ ಮಾಪ್ಸ್ ಹಾಕಿಸ್ತಾ ಇದ್ದೆ. ಬಟ್ ಅವ್ರ ಲೆಂತು ಜಾಸ್ತಿ ಬೇಕು ನನಗೆ ಅಂತ ಹೇಳಿದರು. ಸ್ವಲ್ಪ ಹೈಟ್ ಇದ್ದೀನಿ ಅಂತ ಅಂದ್ಬಿಟ್ಟು ಒಂದು ತರ್ಟಿ ಇಂಚ್ ಬೇಕು ಅಂದಿದ್ರು. ತರ್ಟಿ ಇಂಚ್ ತುಂಬ ದೊಡ್ಡದಾಗುತ್ತೆ ಅಂತ ಟ್ವೆಂಟಿ ಏಯ್ಟ್ ಇಂಚ್ ಮಾಡಿದ್ದೀನಿ. ಸೊ ಟ್ವೆಂಟಿ ಏಯ್ಟ್ ಇಂಚ್ ಮಾಡಿದಾಗ ಈ ಮಾಪ್ ಬರೀ ಫೋರ್ ಮಾಪ್ಸ್ ಹಾಕಿದ್ರೆ ತುಂಬ ಗ್ಯಾಪ್ ಕಾಣಿಸುತ್ತೆ. ಸೊ ಹಾಗಾಗಿ ಟೋಟಲ್ ಸಿಕ್ಸ್ ಮಾಪ್ ಹಾಕಿ ಮಾಡಿರೋದು. ಮತ್ತು ಇದು ಲಕ್ಷ್ಮಿದು, ಇದಕ್ಕೆ ರೂಬಿ ಹಾಕ್ಸಿರೋದು. ಇದಕ್ಕೆ ಏನಿದು ಚಾಟಮ್ ಅಂತ ಹೇಳ್ತಾರೆ ಇದಕ್ಕೆ. ಸೊ ಇದಕ್ಕೆ ಪ್ರೈಸ್ ಜಾಸ್ತಿ, ನಾರ್ಮಲ್ ಈ ಬೀಡ್ಸಿಗಿಂತ ಪರ್ಲ್ಗೆ ಮತ್ತು ರೂಬಿಗೆ ಪ್ರೈಸ್ ಜಾಸ್ತಿ ಆಗುತ್ತೆ. ಈ ಪರ್ಲಿಗೆ ಎಲಿಫೆಂಟ್ ಅಂತೂ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ನಿಜವಾಗ್ಲೂ ಸಿಲ್ವರ್ ಅಂತ ಅನ್ಸೋದೇ ಇಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮಾಪಿಗೆ ಮತ್ತು ಈ ಪರ್ಲಿಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತದೆ. ಇವಾಗ ಬ್ಯಾಕ್ ಸೈಡಿಗೆಲ್ಲ ನಾನು ಥ್ರೆಡ್ನ ಈ ಥರದ್ದು ಹಾಕಿಸ್ತಾ ಇದ್ದೀನಿ, ಟೂ ಟೂ ಲೈನ್ಸ್ದು. ಯಾಕಂದರೆ ಇದು ವೆಯ್ಟ್ ಇರುತ್ತಲ್ಲ, ಸೊ ಹಾಗಾಗಿ ಟೂ ಟೂ ಲೈನ್ಸ್ ಹಾಕ್ಸೋಣ ಇನ್ಮೇಲೆ ಅಂತ ಅಂದ್ಬಿಟ್ಟು ಹಾಕಿಸ್ತಾ ಇದ್ದೀನಿ. ಒಂದೊಂದನ್ನು ಅಪ್ಡೇಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಇವಾಗ ಮುಂಚೆ ಮಾಡಿಸಿರೋರೆಲ್ಲ ನಮಗೂ ಅದೇ ಥರ ಬೇಕು ಅಂತೆಲ್ಲ ಕೇಳಬೇಡಿ. ಮುಂಚೆ ಎಲ್ಲ ಮಾಡಿಸ್ತಾ ಇದ್ನಲ್ಲ, ಅದೂ ಕೂಡ ಚೆನ್ನಾಗಿತ್ತು. ಆಮೇಲೆ ಟೈಮ್ ಕೂಡ ಅಷ್ಟೇ ತುಂಬ ಸೇವ್ ಆಗುತ್ತೆ. ನಾನು ನಾರ್ಮಲ್ ಹಿಂದೆ ಬೇರೆ ಜ್ಯುವೆಲ್ರಿಲೆಲ್ಲ ಹಾಕಿಸ್ತಾ ಇದ್ನಲ್ಲ ಥ್ರೆಡ್ದು, ಅದು ತುಂಬ ಟೈಮ್ ಆಗ್ತಾಯಿತ್ತು. ಸೊ ಇದಾದರೆ ತುಂಬ ಬೇಗನೆ ಹಾಕ್ಬೋದು. ಇದಕ್ಕೆ ಅರ್ಧ ಗಂಟೆ ಆಗ್ತಾಯಿತ್ತು ಹಿಂದಗಡೆ ಅದು ದಾರ ಸುತ್ತಕ್ಕೆ. ಸೊ ಇದು ಚೆನ್ನಾಗೂ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಹಾಕಿಸ್ತಾ ಇದ್ದೀನಿ ಇವಾಗ. ಇನ್ಮೇಲೆ ಎಲ್ಲದಕ್ಕೂ ಇದನ್ನೇ ಹಾಕಿಸ್ತೀನಿ. ಅದು ತುಂಬ ಅದು ತುಂಬ ಕಷ್ಟ ಹಾಕ್ಸೋಕ್ಕೆ ಆ ಥರದ್ದು, ಹಾಗಾಗಿ.
ಒಂದು ಫೋನ್ ಮಾಡ್ತೀನಿ ಅದಕ್ಕೆ.
<laughs>
ತೆಗಿ.
ನೋಡಿ ಫ್ರೆಂಡ್ಸ್, ಹಾರ್ಡ್ ವರ್ಕರ್. ಹ್ಞೂ ದಿರಲ್ಲಿ ಪಪ್ಪ. ಯುಗಾದಿ ಹಬ್ಬ ಬಂತಲ್ಲ, ಹಾಗಾಗಿ ಒಂದಷ್ಟು ಸ್ಯಾರಿಗಳನ್ನ ತಂದಿದ್ದೀನಿ. ಹ್ಯಾಂಡ್ ಪಿಕ್ಡ್ ಸ್ಯಾರೀಸು ಇದೆಲ್ಲ ನಾನೇ ಹೋಗಿ ಒಂದೊಂದನ್ನು ನೋಡಿ ತಗೊಬಂದಿರೋದು. ಸ್ಟಾಕ್ಸ್ ಎಲ್ಲ ತುಂಬಾ ಕಡಿಮೆ ಇದೆ, ಎಲ್ಲ ಒಂದೊಂದೇ ಪೀಸ್ ಇರೋದು, ಎಲ್ಲ ಸಿಂಗಲ್ ಸಿಂಗಲ್ ಪೀಸಸ್ ಎಲ್ಲ ಕಲರಲ್ಲೂ ಅವೈಲಬಲ್ ಇರೋದು. ಒಂದು ಎರಡು ಮೂರು ಕಲರ್ ಮಾತ್ರ ಎರಡೆರಡು ತೊಗೊಂಡು ಬಂದಿದ್ದೀನಿ. ಯಾರಿಗಾದ್ರೂ ಬೇಕು ಅಂತಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಎಲ್ಲದೂ ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದರಲ್ಲಿ ಎರಡು ಥರ ಸ್ಯಾರೀಸ್ ಇದೆ, ತೋರಿಸ್ತೀನಿ ನಾನು ನಿಮಗೆ ಎಲ್ಲದನ್ನು. ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಸ್ಯಾರೀಸು ಈ ಸಲ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ತಂದಿದ್ದೀನಿ.
ಇದಂತೂ ತುಂಬ ಚೆನ್ನಾಗಿದೆ. ಎಲ್ಲನೂ ನಾನು ನಿಮಗೆ ತೋರಿಸ್ತೀನಿ, ಬ್ಲೌಸು ಎಲ್ಲ ಯಾವ ಥರ ಬಂದಿದೆ ಅಂತ. ಜಸ್ಟ್ ಓಪನ್ ಮಾಡಿದೆ ಅಷ್ಟೆ. ಸೊ ಫಸ್ಟ್ ಒನ್ನು ಇದು ನೋಡಿ. ಸೊ ನೋಡಿ, ಇದು crepe silk saree, premium quality ಇದೆ. ಪರ್ಪಲ್ಲಿಗೆ ಪ್ಯಾರೆಟ್ ಗ್ರೀನ್ ಕಲರ್ ಬಾರ್ಡರ್ ಬಂದಿದೆ, ಬೆಂಟೆಕ್ಸ್ ಬಾರ್ಡರ್. ತುಂಬ ಅಂದರೆ ತುಂಬ ಗ್ರ್ಯಾಂಡ್ ಆಗಿದೆ. ನಿಮಗೆ ಈ ಥರ ಚಿಟ್ ಪಲ್ಲು ಬರುತ್ತೆ. ಮತ್ತು ಬ್ಲೌಸ್, ಇದು ನಿಮಗೆ ಬ್ಲೌಸ್ ಪ್ಲೇನ್ ಬಂದು ಇದು ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮೆಟೀರಿಯಲ್ಲು. ಮತ್ತು ಕಾಂಟ್ರಾಸ್ಟ್ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಗ್ರೀನಿಗೆ ಇದು ಒಂಥರ ಪರ್ಪಲ್ಲು ಅಲ್ಲ, ವೈನು ಅಲ್ಲ, ಆ ಥರ ಇದೆ ಈ ಕಲರು. ಒಂಥರ ಯುನೀಕ್ ಕಾಂಬಿನೇಷನ್ ಇದು. ಯಾವಾಗಲೂ ಬೇರೆ ಬೇರೆ ಥರ ತಗೊಂಡಿರ್ತೀರ, ಈ ಥರದ್ದು ಒಂದು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಬ್ಬಕ್ಕೆ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹಬ್ಬಕ್ಕೆ ಹಾಕೊಂಡು ಮಿಂಚ್ಬೋದು. ಇನ್ನೊಂದು ಕಲರ್ ತೋರಿಸ್ತೀನಿ. ಸಾರಿ, ನಾನು ಇವಾಗ ತೋರಿಸಿದ್ದು ಇದು ಪರ್ಪಲ್ ಕಲರ್ ಅಲ್ಲ, ವೈನ್ ಕಲರ್. ನಾನು ಆ್ಯಕ್ಚುಲಿ ಇದರಲ್ಲಿ ಪರ್ಪಲ್ ಒಂದು ವೈನ್ ಒಂದು ತಂದಿದ್ದೆ. ನಂಗೆ ಕಲರ್ ಯಾವುದು ಅಂತಾನೆ ಕನ್ಫ್ಯೂಷನ್ ಆಗೋಯ್ತು. ಸೊ ಪರ್ಪಲ್ ಕೂಡ ತೋರಿಸ್ತೀನಿ ನೋಡಿ. ಸೊ ಇದು ಪರ್ಪಲ್, ಪರ್ಪಲ್ಲಿಗೆ ಪ್ಯಾರೆಟ್ ಗ್ರೀನ್ ಕಲರ್ ಬಾರ್ಡರ್ ಬಂದಿದೆ. ಇದಕ್ಕೆ ಸೇಮ್ ನಾನು ಅದ್ರಲ್ಲಿ ತೋರಿಸಿದ್ನಲ್ಲ ಪಲ್ಲು, ಅದೇ ಥರ ಬಂದು ಗ್ರೀನ್ ಕಲರ್ ಬ್ಲೌಸ್ ಬರುತ್ತೆ. ಸೊ ಇದು ಪಲ್ಲು, ಸೇಮ್ ಗ್ರೀನ್ ಕಲರು ಕಾಂಟ್ರಾಸ್ಟಲ್ಲಿ ನಿಮಗೆ ಬ್ಲೌಸ್ ಬರುತ್ತೆ. ಮಡ್ಸೋಕ್ಕೆ ಕಷ್ಟ, ಹಾಗಾಗಿ ನಾನು ಫುಲ್ ಓಪನ್ ಮಾಡಿ ತೋರಿಸ್ತಾ ಇಲ್ಲ. ಕ್ವಾಲಿಟಿ ಅಂತೂ ತುಂಬಾ ಪ್ರೀಮಿಯಮ್ ಆಗಿದೆ. ವೇರ್ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಕಲರು. ನೆಕ್ಸ್ಟ್ ಒನ್ ಬಂದು ನನ್ನ ಫೇವ್ರೆಟ್ ಕಾಂಬಿನೇಷನ್ ಇದು. ಸೊ ಇದರಲ್ಲೇ ನಾನು ಮೂರು ಪೀಸ್ ತೊಗೊಂಡು ಬಂದಿದ್ದೀನಿ. ಬೇರೆದೆಲ್ಲ ಒಂದು ಎರಡು ಪೀಸಸ್ ಅಷ್ಟೇ ಇರೋದು, ಬಟ್ ಇದು ಮೂರು ಪೀಸಸ್ ತಂದಿದ್ದೀನಿ. ನನಗೂ ಒಂದು ಬೇಕಿತ್ತು, ಹಾಗಾಗಿ. ವಿಡಿಯೋದಲ್ಲಿ ನೋಡೋಕ್ಕಿಂತ ಡೈರೆಕ್ಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಈ ಕಲರು. ಇದು ನೋಡಿ, ಪರ್ಪಲ್ ಕಲರ್ ಪಲ್ಲು, ಬ್ಲೌಸು ಪ್ಲೇನ್ ಬರುತ್ತೆ. ಇದು ಬ್ಲೌಸ್ ನಿಮಗೆ ಪ್ಲೇನ್ ಬಂದು ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಕಾಂಟ್ರಾಸ್ಟ್ ಬ್ಲೌಸು ಎಲ್ಲದಕ್ಕೂ ಇದು. ಸೊ ತುಂಬ ಗ್ರ್ಯಾಂಡ್ ಆಗಿದೆ sari. One two three pieces ಅಷ್ಟೇ ಇರೋದು ಇದರಲ್ಲಿ. ಮತ್ತು ಇನ್ನೊಂದು ಕಲರ್ ಬಂದು ಎಲ್ಲರ ಫೇವ್ರೆಟ್ ಫೇವ್ರೆಟ್ ಕಲರ್ ರಾಯಲ್ ಬ್ಲೂಗೆ ಸ್ಕೈ ಬ್ಲೂ, ಇದು ಕೂಡ ಅಷ್ಟೇ ಎವರ್ ಗ್ರೀನ್ ಕಾಂಬಿನೇಷನ್. ನಾನು ಲಾಸ್ಟ್ ಟೈಮ್ ಒಂದು ತರ್ಟಿ ಪೀಸಸ್ ಸೇಲ್ ಮಾಡಿದ್ದೀನಿ, ಇನ್ನೊಂದು ದೊಡ್ಡ ಬೆಂಟೆಕ್ಸ್ ಬಾರ್ಡರ್ ಅದು. ಸೊ ನಿಮಗೆ ಇದರಲ್ಲಿ ಸೇಮ್ ಪಲ್ಲು ಮತ್ತು ಕಾ ಈ ಕಲರ್ ಕಾಂಬಿನೇಷನ್ ಅಂದರೆ ಕಾಂಟ್ರಾಸ್ಟ್ ಕಲರಲ್ಲಿ ನಿಮಗೆ ಬ್ಲೌಸ್ ಬರುತ್ತೆ. ಸೊ ಇದು ಎರಡು ಪೀಸ್ ಇದೆ. ಸೊ ಇಷ್ಟೇ ನಾನು ಫಸ್ಟ್ ತೋರಿಸಿದ್ನಲ್ಲ ಇದೆರಡು ಇದೆರಡು ಆ್ಯಕ್ಚುಲಿ ಇದು ಎರಡೆರಡು ಪೀಸ್ ತಂದಿದ್ದೆ. ಗೊತ್ತಿರೋರು ಯಾವ್ದಾದ್ರು ಹೊಸ ಕಲೆಕ್ಷನ್ ಬಂದಿದ್ಯಾ ಅಂದ ತಕ್ಷಣ ಈ ಫೋಟೋ ಕಳಿಸಿದ ತಕ್ಷಣ ತಗೋಬಿಟ್ರು. ಸೊ ಹಂಗಾಗಿ ಎರಡು ಪೀಸ್ ಅಷ್ಟೇ ಉಳಿದಿರೋದು. ಸೊ ತೋರಿಸಿದ್ದೀನಿ. ಮತ್ತು ಇವಾಗ ಬೇರೆ ಥರದ್ದು ಸ್ಯಾರಿ ತೋರಿಸ್ತೀನಿ. ಆ್ಯಕ್ಚುಲಿ ಇದ್ರ ಪ್ರೈಸ್ ಪ್ರೈಸ್ ಹೇಳಿಲ್ಲ ಅಲ್ವಾ, ಇದ್ರ ಪ್ರೈಸ್ ಬಂದು ತೌಸಂಡ್ ನೈನ್ ಹಂಡ್ರೆಡ್ ರುಪೀಸು ಮತ್ತು ಶಿಪ್ಪಿಂಗ್ ಎಕ್ಸ್ಟ್ರಾ ಆಗುತ್ತೆ. ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಮತ್ತು ಸ್ಯಾರಿ ಫುಲ್ಲು ನಿಮಗೆ ಈ ಥರ ಬುಟ್ಟ ಬುಟ್ಟ ಬರುತ್ತೆ ಇಡೀ ಸ್ಯಾರಿ ಮತ್ತು ಬೆಂಟೆಕ್ಸ್ ಬಾರ್ಡರು. ಸೊ ಹಾಗಾಗಿ ಪ್ರೀಮಿಯಂ ಕ್ವಾಲಿಟಿ ಆಗಿರೋದ್ರಿಂದ ಪ್ರೈಸು ಕೂಡ ಸ್ವಲ್ಪ ಪ್ರೀಮಿಯಮ್ ಆಗೇ ಇದೆ. ಸೊ ನೆಕ್ಸ್ಟ್ ಒನ್ನು, ಸೊ ಇದು plain crepe silk saree, viscose crepe ಅಂತ ಬರುತ್ತೆ. ಇದಕ್ಕೆ ನಿಮಗೆ ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಬರುತ್ತೆ. ಸೊ ಇದು ಪಲ್ಲು, ಬ್ಲೌಸ್ ತೋರಿಸ್ತೀನಿ ನಾನು ನಿಮಗೆ. ಸೊ ಬ್ಲೌಸ್ ಬಂದು ಬ್ಲೂ ಕಲರಲ್ಲಿ ಬರುತ್ತೆ. ಇದು ಇದು ವೈನ ಮೆರೂನ, ವೈನ್ ಅನ್ಸುತ್ತೆ, ವೈನ್ ಕಲರ್ ಇದು. ಕಲರ್ಗಳು ಎಲ್ಲವುದು ನೋಡಿ ನೋಡಿ ಯಾವ ಕಲರ್ ಯಾವುದು ಅಂತಾನೆ ಗೊತ್ತಾಗಲ್ಲ, ಹಂಗಾಗೋಗ್ಬಿಟ್ಟಿದೆ. ಸೊ ವೈನಿಗೆ ಬ್ಲೂ ಕಲರ್ ಕಾಂಬಿನೇಷನ್ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಎರಡು ಕಾಂಬಿನೇಷನ್ನು. ಇದೆಷ್ಟು ಕಷ್ಟ ಗೊತ್ತಾ ಮಡ್ಸೋಕ್ಕೆ. ಇವಾಗೆಲ್ಲ ಕುತ್ಕೊಂಡೇ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ವೇರ್ ಮಾಡಿ ತೋರಿಸ್ತಾ ಇದ್ದೆ ಮುಂಚೆ, ಬಟ್ ಆಮೇಲಿಂದ ಅದನ್ನೆಲ್ಲ ಮಡ್ಸೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಇವಾಗ ಯಾವುದನ್ನು ವೇರ್ ಮಾಡ್ತಾಯಿಲ್ಲ ನಾನು, ಹಾಗೇನೆ ತೋರಿಸ್ತಾ ಇದ್ದೀನಿ. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಈ ಸ್ಯಾರೀಸು ನೋಡಿ, ಹತ್ರದಿಂದ ತೋರಿಸ್ತೀನಿ. ಸೊ ಇದರಲ್ಲಿ ನೆಕ್ಸ್ಟ್ ಕಲರ್ ಬಂದು ಪಿಂಕ್ ಕಲರ್. ಸಖತ್ ಅಂದರೆ ಸಖತ್ತಾಗಿದೆ ಕಲರು. ಇದರಲ್ಲಿ ನಿಮಗೆ ಅವರೇ ಕುಚ್ ಸಹ ಕೊಟ್ಟಿದ್ದಾರೆ ಸೆರ್ಗಿಗೆ. ಪಿಂಕಿಗೆ ಪರ್ಪಲ್. ಸೊ ನಾನು ಫುಲ್ ಓಪನ್ ಮಾಡಲ್ಲ, ಎಲ್ಲ ಹೋಗ್ಬಿಡುತ್ತೆ ಅಂತ. ಸೊ ಪರ್ಪಲ್ ಕಲರಿಗೆ ಪಿಂಕು, ಇದು ಕೂಡ ಅಷ್ಟೇ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ, ಇದು ಪಲ್ಲು ಬರುತ್ತೆ ನಿಮಗೆ ಈ ಥರ ಚಿಟ್ ಪಲ್ಲು. ಸೊ ನೆಕ್ಸ್ಟ್ ಕಲರ್ ಬಂದು ಬ್ಲೂ ಕಲರ್. ಸಖತ್ ಅಂದರೆ ಸಖತ್ತಾಗಿದೆ ಈ ಸ್ಯಾರೀಸ್ ಎಲ್ಲ. ಇದಕ್ಕೆ ಕೂಡ ಪರ್ಪಲ್ ಕಲರ್.
ಇದು ಬ್ಲೌಸು. ಸೊ ಬ್ಲೌಸ್ ಮಾತ್ರ ನಿಮಗೆ ಕಾಂಟ್ರಾಸ್ಟ್ ಬರುತ್ತೆ, ಪಲ್ಲು ಸೇಮ್ ಇರುತ್ತೆ. ಸೊ ಇದರಲ್ಲಿ ಇನ್ನೊಂದು ಕಲರ್ ಇದೆ, ಎಲ್ಲರ ಫೇವರೇಟ್ ಪರ್ಪಲ್ ಕಲರ್. ಇದು ಕೂಡ ತುಂಬ ಚೆನ್ನಾಗಿದೆ. ನೋಡ್ತಾ ಇರೋ ಎಲ್ಲನೂ ಉಟ್ಕೊಳ್ಳೋಣ ಅಂತ ಅನಿಸುತ್ತೆ, ಉಟ್ಟಾದ್ಮೇಲೆ ಅದು ಮಡ್ಸೋದಿದೆಯಲ್ಲ ಅದಕ್ಕೋಸ್ಕರ. ಇದಕ್ಕೆ ಸೇಮ್ ನಾನು ಲಾಸ್ಟು ಸ್ಕೈ ಬ್ಲೂ ತೋರಿಸಿದ್ನಲ್ಲ, ಅದೇ ಉಲ್ಟಂ ಪಲ್ಟ. ಇದಕ್ಕೆ sky blue blouse, sky blue ಸ್ಯಾರಿಗೆ ಈ ಕಲರ್ ಬ್ಲೌಸು, ಈ ಕಲರ್ ಸ್ಯಾರಿಗೆ ಸ್ಕೈ ಬ್ಲೂ ಬ್ಲೌಸು. ಈ ಸ್ಯಾರೀಸ್ ಪ್ರೈಸ್ ಬಂದು thousand six fifty plus shipping ಇರುತ್ತೆ. ಪ್ರೀಮಿಯಂ ಕ್ವಾಲಿಟಿ ಆಗಿರೋದ್ರಿಂದ ಪ್ರೈಸ್ ಕೂಡ ಸ್ವಲ್ಪ ಈ ಸಲ ಜಾಸ್ತಿನೇ ಇದೆ. ಲಾಸ್ಟ್ ಟೈಮು ನಾನು ಕ್ರೇಪ್ ಸಿಲ್ಕ್ ತರಿಸಿದ್ನಲ್ಲ, ಅದ್ರ price thousand three ninety nine plus shipping ಇತ್ತು. ಈ ಸಲ ಸ್ವಲ್ಪ ಕ್ವಾಲಿಟಿ ಬೇರೆ ಇರೋದ್ರಿಂದ ಸ್ವಲ್ಪ ಚೇಂಜ್ ಇದೆ. ಈ ಸ್ಯಾರೀಸ್ ಕೂಡ ನಿಮಗೆ ಇವಾಗ ಸಿಗತ್ತೆ, ಬೇಕಾದರೆ ಬುಕ್ ಮಾಡ್ಕೋಬೋದು. Thousand three ninety nine plus shipping ಇದು. ಇದು ಮಾತ್ರ ಹಾಕೊಂಡ್ರೆ ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಗೊತ್ತಾ? ನಾನು ವೇರ್ ಮಾಡಿದ್ದೆ ಲಾಸ್ಟ್ ವಿಡಿಯೋ ಮಾಡಿದಾಗ, ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು ಇದು. ಈ ಸ್ಯಾರೀಸ್ ಎಲ್ಲ ನಿಮಗೆ ಸೆಮಿ ಕ್ರೇಪ್ ಅಂತ ಅನ್ಸೋದೇ ಇಲ್ಲ, ಪ್ಯೂರ್ ಥರ ಕಾಣಿಸುತ್ತೆ ನಿಮಗೆ. ತುಂಬ ಜನ ಈ ಕಾಂಬಿನೇಷನಲ್ಲಿ ತರಿಸಿ ಅಂತ ಹೇಳಿದರು, ಹಾಗಾಗಿ ಈ ಸಲ ಈ ಥರದನ್ನ ತರಿಸಿದ್ದೀನಿ. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಈ ಕಲರು. ಆ್ಯಕ್ಚುಲಿ ಇದನ್ನು ನಾನು ಒಂದು ತೆಗ್ದಿಟ್ಕೊಂಡಿದ್ದೀನಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು. ಇವಾಗೇನು ಹಬ್ಬ ಇದೆ, ಬೇಗ ಬೇಗ ಬುಕ್ ಮಾಡಿದ್ರೆ ಬೇಗ ಬೇಗ ಕಳಿಸ್ಕೊಡ್ತೀನಿ. ಒಂದು ಫೋರ್ ಫೈವ್ ಡೇಸಲ್ಲಿ ನಿಮಗೆ ರೀಚ್ ಆಗುತ್ತೆ. ಹೊರಗೆ ಬೆಂಗಳೂರು ಹೊರಗೆ ಅಂದರೆ ಫೋರ್ ಫೈವ್ ಡೇಸ್ ಅಂದರೆ max to max four five days, minimum ಒಂದು ಟೂ ಡೇಸಲ್ಲಿ ರೀಚ್ ಆಗುತ್ತೆ. ಬೆಂಗಳೂರಲ್ಲೇ ಇದ್ದರೆ, ನಮ್ಮ ಮನೆ ಹತ್ರನೇ ಇದ್ದರೆ ನಾನು ಹಾಗೇನೆ ಡನ್ಸೋ ಇಲ್ಲ ರ್ಯಾಪಿಡೋದಲ್ಲಿ ಕಳಿಸ್ತೀನಿ. ಬೇಗ ಬೇಗ ಬುಕ್ಕಿಂಗ್ಸ್ ಮಾಡ್ಕೊಳ್ಳಿ, ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರಿಗೆ. ಪ್ಲೇನ್ ಸ್ಯಾರೀಸ್ ಇದೆಯಲ್ಲ ವಿತ್ ಕಾಂಟ್ರಾಸ್ಟ್ ಬ್ಲೌಸು, ಇದ್ರ ಪ್ರೈಸ್ ಬಂದು thousand six fifty plus shipping ಇರುತ್ತೆ. ಇದ್ರ price thousand nine hundred plus shipping.